ರಾಜ್ಯ ಸರ್ಕಾರ ಮುಂದಾಲೋಚನೆ ಇಲ್ಲದೆ ಐದು ಗ್ಯಾರಂಟಿ ಘೋಷಣೆ ಮಾಡಲಾಗಿತ್ತು. ಈಗ ಆರ್ಥಿಕ ಹೊರೆ ತಡೆಯಲು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಗ್ಯಾರಂಟಿಗಾಗಿ ಖಜಾನೆಯಿಂದ ದುಡ್ಡು ಖರ್ಚು ಮಾಡಲಾಗುತ್ತಿದೆ. ದಿನನಿತ್ಯದ ಆಡಳಿತ ವ್ಯವಸ್ಥೆ ಕುಸಿದು ಹೋಗಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದರು. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ಯಾರಂಟಿಯಿಂದ ಉಚಿತ ಕೊಡ್ತೇವೆ ಅಂತ ದರ ಏರಿಕೆ ಮಾಡಿ ಜನಸಾಮಾನ್ಯರ ಜೇಬಿಗೆ ಹೊರೆ ಆಗಿದೆ. ಜಾಗತಿಕ ಯುದ್ಧ, ತೀವ್ರ ಬರಗಾಲದಿಂದ ಸಂಕಷ್ಟ ಎದುರಿಸುತ್ತಿದ್ದಾರೆ. ಇದರ ಮಧ್ಯೆ ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡುತ್ತಿದೆ. ಇನ್ನು ಅನೇಕ ಕಡೆಗಳಲ್ಲಿ ಬೆಳೆಗಳು ಸರಿಯಾಗಿ ಬಂದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಬೆಲೆ ನಿಯಂತ್ರಣಕ್ಕೆ ಮುಂದಾಗಿತ್ತು. ಸರಿಯಾದ ರೀತಿಯಲ್ಲಿ ಪೂರೈಕೆ ಇರದ ಕಾರಣ ಆಹಾರ ಧಾನ್ಯ ಸಿಗುತ್ತಿಲ್ಲ, ಈಗಲೂ ಸಿಗ್ತಾ ಇಲ್ಲ. ನೈಸರ್ಗಿಕವಾಗಿ ಅದು ಆಗಿದೆ. ಇನ್ನು ಮಾನವ ನಿರ್ಮಿತವಾದ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನ್ ಗ್ಯಾರಂಟಿ ಕೊಟ್ಟಿದ್ದೀರಿ? ಈಗ ಪೆಟ್ರೋಲ್ ಮೂರು ರೂಪಾಯಿ ಜಾಸ್ತಿ ಮಾಡಿದ್ದೀರಿ. ಇದರಿಂದ ಬಸ್ ದರ, ಹಾಲಿನ ದರ, ಅಕ್ಕಿ ಎಲ್ಲವೂ ಹೆಚ್ಚಾಗುತ್ತೆ. ಸರ್ಕಾರದ ಬಡತನ ವಿರೋಧಿ ನೀತಿ ವಿರೋಧಿಸುತ್ತೇನೆ ಎಂದು ಹೇಳಿದರು.
ರಾಜ್ಯ ಸರ್ಕಾರ ಯಾವುದೇ ಮುಂದಾಲೋಚನೆ ಇರಲಾರ್ದೆ, ಪ್ಲ್ಯಾನಿಂಗ್ ಇರಲಾರ್ದೆ ಗ್ಯಾರಂಟಿ ಅಂತ ಘೋಷಿಸಿ ಆ ಗ್ಯಾರಂಟಿಗಳನ್ನು ಅರ್ಧಂಬರ್ಧ ಮಾಡಿ ಇವತ್ತು ಜಗತ್ತಿನಾದ್ಯಂತ ಎಲ್ ನೀನೋ ಮತ್ತು ಜಾಗತಿಕ ಯುದ್ಧ ಇತ್ಯಾದಿ ಕಾರಣದಿಂದ ಅನೇಕ ರೀತಿಯಾದಂಥ ತೊಂದರೆಯನ್ನು ಜನ ಅನುಭವಿಸ್ತಾ ಇದ್ದಾರೆ. ಅದರಲ್ಲಿ ತೀವ್ರ ಬರಗಾಲ ಜಗತ್ತಿನ ಭಾಳ ದೇಶಗಳಲ್ಲಿ, ನಮ್ಮ ದೇಶವೂ ಸಹಿತ ಭಾಳ ದೇಶಗಳಲ್ಲಿ ಬರಗಾಲ ಬಿದ್ದಿದ್ದರಿಂದ ಎಲ್ ನೀನೋ ಪರಿಣಾಮವಾಗಿ ಅನೇಕ ಕಡೆ ಬೆಳೆಗಳು ಎಷ್ಟು ಬರಬೇಕಾಗಿತ್ತು, ಅಂದ್ರೆ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಎಷ್ಟು ಬರಬೇಕಾಗಿತ್ತು ಅಷ್ಟು ಬಂದಿಲ್ಲ. ಇದರ ಪರಿಣಾಮವಾಗಿ ಮೋದಿ ಸರ್ಕಾರ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಸಹಿತ ನಾವು ಬೆಲೆಯನ್ನು ನಿಯಂತ್ರಣ ಇಡಲು ಪ್ರಯತ್ನವನ್ನು ಮಾಡ್ತಾಯಿದ್ದೇವೆ, ಮುಂದೂ ಮಾಡ್ತೇವೆ. ಅದರ ಅವೈಲೇಬಿಲಿಟಿನೇ ಕಮ್ಮಿ ಆಗಿರೋದ್ರಿಂದ ಜಗತ್ತು ಮತ್ತು ಭಾರತದಲ್ಲಿ ಈಗಾಗಲೇ ಜನ ತೊಂದರೆ ಅನುಭವಿಸ್ತಾ ಮಾನವ ಅದು ನೈಸರ್ಗಿಕ, ಇದು ಮಾನವ ನಿರ್ಮಿತವಾಗಿ ಇವರು ಬಂದ ನಂತರ ಎರಡನೇ ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇದರದ್ದು ಕ್ಯಾಸ್ಕೇಡಿಂಗ್ ಇಫೆಕ್ಟ್. ನೀವು ಗ್ಯಾರಂಟಿ ಏನು ಕೊಟ್ಟಂಗಾಯಿತು ಅಂತ ನಾನು ಪ್ರಶ್ನೆ ಮಾಡ್ತೀನಿ. ನೀವು ಮೂರುವರೆ ರೂಪಾಯಿ ಜಾಸ್ತಿ ಮಾಡಿದ್ರಿ, ಈಗ ನ್ಯಾಚುರಲಿ ಬಸ್ ದರ ಜಾಸ್ತಿ ಆಗುತ್ತೆ, ಹಾಲು ದರ ಜಾಸ್ತಿ ಆಗುತ್ತೆ, ಉಳಿದ ಎಲ್ಲ ತರಕಾರಿ ಬೇಳೆಕಾಳುಗಳು ಸೇರಿದಂತೆ ಅಕ್ಕಿ ಎಲ್ಲವೂ ಸಾರಿ ಜಾಸ್ತಿ ಆಗುತ್ತೆ. ಇದು ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಇದು. ಹಾಗಾಗಿ ಸರ್ಕಾರದ ಬಡ ವಿರೋಧಿ ನೀತಿಯನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಒಂದು ಇದು ಒಂದು ಎರಡನೇದ್ದು, ಸರ್ಕಾರ ದಿವಾಳಿಯಾಗಿರೋ ಕಾರಣದಿಂದ ಈ ಕ್ರಮಕ್ಕೆ ಕೈ ಹಾಕಿದ್ದಾರೆ. ಮತ್ತು ಇದರ ಜೊತೆಗೆ ಇನ್ನೊಂದು ಸಂಗತಿ ನಾನು ಹೇಳೋದೇನಂತಂದ್ರೆ, ಕರ್ನಾಟಕದಲ್ಲಿ ಇವರು ಎಷ್ಟೇ ಗ್ಯಾರಂಟಿ ಗ್ಯಾರಂಟಿ ಅಂತ ಬಡ್ಕೊಂಡ್ರು ಸಹಿತ ಜನ ಇವರನ್ನು ತಿರಸ್ಕಾರ ಮಾಡ್ಯಾರ ಮೊನ್ನಿನ ಚುನಾವಣೆಯಲ್ಲಿ. ಹಾಗಾಗಿ ಜನರ ಮೇಲೆ ದ್ವೇಷ ಸಾಧಿಸುವಂಥ ಕಾರಣದಿಂದಲೂ ಇದನ್ನು ಮಾಡಿದ್ದಾರೆ. ಇದೊಂದು ಬಡ ವಿರೋಧಿ, ಜನರನ್ನ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಯಿಂದ ಕಿತ್ತುಕೊಳ್ಳುವಂಥ ಸರ್ಕಾರ, ಜನರ ಗಾಯದ ಮೇಲೆ ಬರೆ ಎಳೆದಿದೆ. ಕರ್ನ ಇಡೀ ದೇಶದಲ್ಲಿಯೇ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಕರ್ನಾಟಕದಲ್ಲಿ ಜಾಸ್ತಿ ಆಗಿದೆ, ಇಡೀ ದೇಶದಲ್ಲಿಯೇ. ಮತ್ತು ಈ ಟ್ಯಾಕ್ಸನ್ನು ಕರ್ನಾಟಕ ಸರ್ಕಾರ ತಕ್ಷಣ ಹಿಂತಕ್ಕೋಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೀನಿ.
ಸರ್, ಹಿಂದೆ ಕೇಂದ್ರ ಸರ್ಕಾರ ವಿರುದ್ಧ ಬೆಲೆ ಏರಿಕೆ ವಿರುದ್ಧ ಇದೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಬೀದಿಗೆ ಬಂದು ಹೋರಾಟ ಮಾಡಿದ್ರು. ಈಗ ಯಾವ ನೈತಿಕ ಬೆ ಇದು
ಅಲ್ಲ, ಅವ್ರು ಆವಾಗ ಒಂದು ವೆಹಿಕಲನ್ನು ಇಟ್ಕೊಂಡು ಶವರ್ ರೀತಿಯಲ್ಲಿ ಮೆರವಣಿಗೆ ಮಾಡಿದ್ರು. ಈಗ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಮತ್ತು ಕಾಂಗ್ರೆಸ್ ಪಾರ್ಟಿಯ ಶವ ಮೆರವಣಿಗೆಯನ್ನು ನಾವು ಮಾಡಬೇಕಾಗತ್ತೆ. ನಾವು ಇದನ್ನು ಹೋರಾಟ ಮಾಡ್ತೀವಿ, ತಕ್ಷಣ ಹಿಂತಕ್ಕೋಬೇಕಂತ ಆಗ್ರಹಿಸ್ತೀವಿ.
ನಾಳೆ ಸ್ಟೇಟ್ ಕಾಲ್ ಇದೆ ಪ್ರತಿಭಟನೆ.
ಹೌದು, ಅದು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತೀವಿ, ಎಲ್ಲ ಕಡೆ ಪ್ರತಿಭಟನೆಯನ್ನು ಮಾಡ್ತೀವಿ ಇಡೀ ರಾಜ್ಯಾದ್ಯಂತ.
ಎಲ್ಲೆಲ್ಲಿ ಪ್ರತಿಭಟನೆ, ಯಾವ ಯಾವ? ಈಗ ಐದು ಗ್ಯಾರಂಟಿಗಳ ಫೇಲ್ಯೂರ್ನಿಂದ ಈ ರೀತಿ ಮಾಡ್ತೇವೆ ಮೆರವಣಿಗೆ ಸರ್.
ಹೌದೌದು, ಸರ್ಕಾರ ದಿವಾಳಿ ಎದ್ದಿದೆ, ಸರ್ಕಾರ ಆರ್ಥಿಕ ಶಿಸ್ತಿಲ್ಲ, ರಸ್ತೆಗಳಾಗ್ತಾ ಇಲ್ಲ, ಮೇಲೆ ಇದು ಒಂದು ದೊಡ್ಡದಾದಂಥ ಬರೆಯನ್ನು ಹಾಕಿದೆ.
Thank you.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat circle, Kalaburagi. Phone number seven eight double nine three two eight nine one five.